ಬಹಳ ಚಂದ ವಿಷಯಗಳನ್ನ ಇವತ್ತಿನ ದಿವಸ ಮಾತಾಡೋದು ನಡೆದದ ಮಾತೋಣ.
ಹೌದ್ರಿ ಸರ.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ವೇಳೆಯ ಗುಣ ಕೋಳಿ ಬಲ್ಲದು, ಮಧುರ ಗುಣ ಎರಿಬಿ ಬಲ್ಲದು, ವಾಯುಗುಣ ಸರ್ಪ ಬಲ್ಲದು, ಗೋತ್ರದ ಗುಣ ಕಾಗಿ ಬಲ್ಲದು ಅಂತ ಹೇಳ್ಯಾರ ಅವರು.
ಏನಂತ್ರಿಪ್ಪ? ಹೌದು. ಹಾ ಹಾ. ಹಿಂಗಂದ್ರೆ ಏನ್ರಿ ಸರ?
ವೇಳೆಯ ಗುಣ ಕೋಳಿ ಬಲ್ಲದು ಅಂದ್ರ ಕೋಳಿ ಕಾಲಾಗ ಯಾರೂ ಗಡ್ಯಾರ ಕಟ್ಟಿಲ್ಲ,
ಹಾ ಹಾ. ಏನು ಕೋಳಿ ಕಾಲಾಗ
ಯಾರೂ ಗಡ್ಯಾರ ಕಟ್ಟಿಲ್ಲ.
ಸ್ವಲ್ಪ?
ಟೈಮ್ ನಾಲ್ಕೂವರೆ ಐದು ಗಂಟೆ ಆಯ್ತಂದ್ರ ಟೈಮ್ ಹಚ್ಚದಂಗ ಕೂಗ್ತೈತಿ ಕೋಳಿ ಜಾತಿ.
ಹಾ ಹಾ. ಏನಂದ್ರಿ?
ಹ
ಏನಂದ್ರಲ್ಲ ಸರ?
ಕೋಳಿ ಕಾಲಾಗ ಯಾರೋ ಗಡ್ಯಾರ ಕಟ್ಟಿಲ್ಲ, ಟೈಮ್ ನಾಲ್ಕೂವರೆ ಐದು ಗಂಟೆ ಆಯ್ತಂದ್ರ ಟೈಮ್ ಹಚ್ಚದಂಗ ಕೂಗ್ತೈತಿ ಕೋಳಿ ಜಾತಿ ಅಂತ ಹಿಂಗ ನಾ ಮಾತು ಹೇಳ್ದ.
ಹಾ ಹಾ. ಒಂದ್ ಜರ ನನಗೊಂದ್ ಜರ ಜಾಗ ಬಿಡ್ರಿ, ಹೇಳ್ತೀನಿ ನಿಮಗೆ.
ಏ ಪಸಂದ್ ಬಾರ್ಲ ಅದ್ರ ಏನದ,
ಇಲ್ಲ, ಏನೇನಂದ್ರಲ್ಲ, ಕೋಳಿ ಕಾಲಾಗ ಗಡಿಯಾರ ಯಾರು ಕಟ್ಟಿಲ್ಲ ಅಂತ ಹೇಳ್ತೀರಿ.
ಗಡ್ಯಾರ ಯಾರೋ ಕಟ್ಟಿಲ್ಲ, ಟೈಮ್ ಹಚ್ಚದಂಗ ಕೂಗ್ತೈತಿ ಕೋಳಿ ಜಾತಿ ಅಂತ ಹಿಂಗ ಹೇಳಿದನ.
ಹೌದ್ರಿ.
ಹಾ
ನೀವು ಜತ್ತ ತೋಲಕ ಸೊನ್ಯಾಳ ಗೌಡ್ರು ಶಿಷ್ಯ ಮಕ್ಕಳು ನೀವು, ಹೌದಲ್ಲ?
ಹೌದು, ಹಾ
ಹೊಟ್ಟೆ ಸುಳ್ಳು ಮಾತಾಡಲ್ಲ ನೀವು.
ಇಲ್ಲ,
ಏನು ನಾ ಅಂತೀನ್ರಿ,
ಹಾ ಹಾ
ಇಲ್ಲಿ ಬಹುತೇ ಒಂದು ಏಳೆಂಟು ಸಾವಿರ ಜನ ಕುಡಿರ್ಬೇಕು ಇಲ್ಲಿ.
ಕುಡಿಯದ, ಹಾ
ಏನ್ರಿ, ಏನ ಕೋಳಿ ಕೂಗ್ತದೋ ಏನು ಹುಂಜು ಕೂಗ್ತದ್ರಿ? ಈ ಹಿರಿಯರಿಗೆ ಕೇಳ್ತೀನಿ ನಿಮಗ, ಕೋಳಿ ಕಾಲಾಗ ಗಡಿಯಾರ ಯಾರು ಕಟ್ಟಿಲತ್ತ ಮಾಸ್ತರ್ ಅಂತನ ತಲೆ ಕೆಟ್ಟದ ಮೆಮರಿ ಬಿಡಿಬಿಸದ ನಿಂದು.
ಏ
ಪುಣ್ಯಾತ್ಮರೇ, ಹ್ಯಾಂಗ್ರಿ ಪುಣ್ಯಾತ್ಮರೇ?
ಏ ಹುಚ್ಚುಳಿ ಮಗ, ನೀ ನೀ ಪಿಂಟು ಮಾಸ್ತರ್ಗಿಂತ ಹುಚ್ಚ ಅಡವಿ ಬಿದ್ದು ಮಾತಾಡತ್ತಿ.
ಅಲ್ಲದಾಗ ನಿಮ್ಮದು ಕೋ ನಾನ್ರೇ?
ಏ ಹುಚ್ಚ, ಹಂಗ ಇಲ್ಲ.
ಹಾ ಹಾ. ಹ್ಯಾಂಗ್ರಿ ಸರ್ ಅದು?
ವೇಳೆಯ ಗುಣ ಕೋಳಿ ಬಲ್ಲದಂದ ಕೂಡಲೇ ಕೋಳಿ ಕೂಗಲ್ರಿ, ಹುಂಜ ಕೂಗುತ್ತ ಅಂದ ಕೂಡಲೇ ನಿನ್ನ ಮಾತು ಕೇಳಿ ಮಂದಿನ ಹುಂಜ ಕೂಗುತ್ತ ಅಂತೇಳಿ ಟಾಳಿ ಟಾಳಿ ಹೊಡೆದ್ರ
ಅಲ್ಲೆಲ್ಲ ಅವರು ಕೋಳಿ ಕೋಳಿ ಕೂಗ್ತದೇನು ಹುಂಜು ಕೂಗ್ತದ, ಅಲ್ಲೆಲ್ಲ ಹಿರಿಯರು ಅದಾರ.
ನಿನಗೆ ನಾ ಮಾತು ಕೇಳ್ತೀನಿ.
ಹಾ ಹೇಳ್ರಲ್ಲ,
ಈಗ ನಾವು ಕಾರ್ಯಕ್ರಮಕ್ಕೆ ಬರೋ ಮುಂದೆ ಏನ್ ಅವರು,
ಆ ಕಡೆ ಹೇಳ್ರಿ.
ಈಗ ನಾವು ಕಾರ್ಯಕ್ರಮಕ್ಕೆ ಬರೋ ಮುಂದೆ ಬೆಳಿಗ್ಯಾಗ ಹಾಯ್ದು ಬಂದೆವು.
ಹೌದು, ಬಂದೇವಲ್ರಿ ಬೆಳಿಗ್ಗೆ ಹಾಯ್ದು.
ಬೆಳಿಗ್ಯಾಗ ನಮ್ಮ ದೋಸ್ತ ಕರೆಯಪ್ಪಣ್ಣ ಅಂತೇಳಿ ಅದಾನ, ಅವ ಒಂದು ಹತ್ತು ಎಮ್ಮೆ ಕಟ್ಟ್ಯಾನ.
ಹಾ ಇದ್ನಲ್ಲ ಕರಿಯಪ್ಪಣ್ಣ ಕಟ್ಟ್ಯಾನಲ್ರಿ, ಬರಾಕ ಚಾ ಕುಡ್ಸೋದಲ್ಲ ನಮಗ.
ಹೈಂದು ಉತ್ಪನ್ನ ಚಲೋ ಅದ ಅಂತೇಳಿ ಹತ್ತು ಎಮ್ಮೆ ಕಟ್ಟ್ಯಾನ.
ಹೌದು.
ಅವ ಚಾ ಕುಡ್ಸಕರ ನೀ ಕೇಳಿದವನಿಗೆ, ಕರೆಯಪ್ಪಣ್ಣ ಹೈನದ ಉತ್ಪನ್ನ ಅಂತೇಳಿ ಮೊದಲು ಬಂದಾಕರ ಹತ್ತು ಎಮ್ಮೆ ಕಟ್ಟಿದಿ, ಈಗ ಎಮ್ಮೆ ಅಷ್ಟೇ ಅದಾವ, ಏನು ಮತ್ತೆ ತಂದಿದ್ದು ಏನು ಅದ್ರಾಗ ಮಾರಿ ಅಂತ ನೀ ಕೇಳ್ದಿ.
ಏನಂತ್ರಿ? ಹೌದು ಹೌದು. ಹಾ ಕೇಳ್ದಲ್ರಿ ನಾ.
ಅವಾಗ ಅವ ಹೇಳ್ದ, ಹೈನದ ಉತ್ಪನ್ನ ಭಾಳ ಚಲೋ ಅದ್ರಿ ಮಂತೇಶಣ್ಣ, ಮತ್ತೆ ಎರಡು ಎಮ್ಮೆ ತಂದು ಹನ್ನೆರಡು ಎಮ್ಮೆ ಮಾಡಿದಂತ ಅವ ಹೇಳ್ದ ನಿನಗೆ.
ಏನ್ ಹೇಳಿದ್ರಿ? ಹೌದು ಹೇಳಿದ್ರಲ್ರಿ.
ಏ ಒಳ್ಳೆ ಟೀಕ್ ಅಂತ ಹೇಳಿ ನೀ ಚಾ ಕುಡ್ದು ಬಂದಿ ಮಗನ, ಎಮ್ಮೆ ಕೇಳ್ದವನಿಗೆ ಕ್ವಾಣ ಯಾಕೆ ಕೇಳಿಲ್ಲ?
ಹಾ ಹಾ.
ಎಮ್ಮಿನೂ ಕ್ವಾಣನು ಎಮ್ಮಿ ಜಾತಿನೇ ಅದಲ್ಲ ಹತ್ರಿ.
ಮತ್ತ ಹುಂಜನು ಕೋಳಿ ಜಾತಿಯಾಗ ಬರ್ತದಲ್ಲ ಹುಚ್ಚುಳಿ ಮಗನ.
ಹಿಂಗಂದ್ರಿ ಆಯ್ತಾಯ್ತು ಬರ.
ಯಾವಾಗಲೂ ವಿಷಯ ಅಲ್ಲೇ ಇರ್ತದೆ, ತಿಳ್ಕೊಂಡು ಮಾತಾಡೋದು ಅಷ್ಟೇ.
ಹಾ ಹಾ ಹಿಂಗೇನ್ರಿ?
ಇನ್ನ ಮಧುರ ಗುಣ ಇರಿಬಿ ಬಲ್ಲದು, ಇರಿಬಿಗೆ ಮೂಗಿಲ್ಲ.
ಹಾ ಹೌದು. ಹಾ ಮತ್ತ
ಮಾವಿನ ಗಿಡದ ಬಡ್ಡಿಗೆ ಹೋಗಿ ಇರಿಬಿ ನಿತ್ತಂದ್ರ ಯಾವ ಟೊಂಗ್ಯದಾಗ ಕಾಯಿ ಹಣ್ಣಾಗ್ಯದ ಅನ್ನೋದು ತನ್ನ ಬಾಯಿಲಿಂದ ಕಂಡುಹಿಡಿತ ಇರಿಬಿ ಜಾತಿ ಅಂತ ಜ್ಞಾನ ಪರಮಾತ್ಮ ಅದರಲ್ಲಿ ಕೊಟ್ಟಾನ.
ಹೌದು ಇರ್ಬಿ ಕೊಟ್ಟಾನ. ಹೌದು.
ಇನ್ನ ವಾಯುಗುಣ ಸರ್ಪ ಬಲ್ಲದು, ಹಾವಿಗೆ ಕಿವಿ ಇಲ್ಲ.
ಹಾ ಹಾ ಕಿವಿ ಇಲ್ಲ.
ಮನುಷ್ಯ ಬರ್ತಕ್ಕಂಥ ಶಬ್ದ ಹೆಂಗ ಕಂಡುಹಿಡಿತೈತಪ್ಪ ಅಂತ ಕೇಳಿದ್ರೆ,
ಹೆಂಗ್ ಕಂಡು ಹಿಡ್ತೀರಿ ಮನುಷ್ಯ ಬರೋದು?
ಹಾವು ನಾಲಿಗೆ ತೆಗೆದ ಭೂಮಿಗೆ ಹಚ್ಚತಂದ್ರ ಮನುಷ್ಯ ಬರ್ತಕ್ಕಂಥ ಶಬ್ದ ತನ್ನ ನಾಲಿಗೆಲಿಂದ ಕಂಡುಹಿಡಿತ ಹಾವಿನ ಜಾತಿ ಅಂತ ಜ್ಞಾನ ಪರಮಾತ್ಮದಲ್ಲಿ ಕೊಟ್ಟಾನ.
ಹೌದು. ಹಾವಿಗೆ ಕೊಟ್ಟಾನ. ಹೌದು.
ಇನ್ನ ಗೋತ್ರದ ಗುಣ ಕಾಗಿ ಬಲ್ಲದು.
ಹಾ ಹಾ
ಮುಂಜಾನೆ ಎದ್ದು ಮನೆ ಕುಂಬಿ ಮೇಲೆ ಕೂತು ಕಾಯಿ ಒದರ್ಲ ಅಂತಂದ್ರ ಅವಾಗ ಹಿರಿಯರು ಹೇಳ್ತಾರ, ಇಂದ ಮನೆ ಕುಂಬಿ ಮೇಲೆ ಕೂತು ಕಾಯಿ ಒದರ್ಲತ್ತದ, ಇವತ್ತು ನಮ್ಮ ಮನೆಗೆ ಬೀಗರು ಬರ್ತಾರ ಅಂತೇಳಿ ಹಿರಿಯರು ಹಿಡಿದ ಪದ್ಧತಿ ನಡೆದದ.
ಹೌದು. ಏನಂತ್ರಿಪ್ಪ? ಹಾ ಹಾ ಹೌದು.
ಮನೆ ಕುಂಬಿ ಮೇಲೆ ಕೂತು ಕಾಯಿ ಒದರ್ತಂದ್ರ ಬೀಗರು ಬರ್ತಾರ, ಬರ್ತಾರ ಅಲ್ಲ ಮಗನ, ಇವತ್ತು ಬಂದೇ ತೀರ್ತಾರ.
ಬೀಗರು ಬೀಗರು ಬರ್ತಾರ ಬರಬರಿ ಅದ್ರಿ.
ಹಾ
ಮನಿ ಕುಂಬಿ ಮ್ಯಾಲ ಕೂತು ಕಾಯಿಗೆ ಹೋದಿರ್ತಂದ್ರ ಬೀಗರು ಬರ್ತಾರ.
ಬರ್ತಾರ.
ಮತ್ ಇಲ್ಲೆಲ್ಲಾರು ಬಸ್ ಸ್ಟ್ಯಾಂಡ್ದಾಗ ಕೂತು ಹೋದಿರ್ತಂದ್ರ ಅಲ್ಲಿ ಯಾರು ಬರ್ತಾರಿ? ಕಬ್ಬೂರ್ ಬಸ್ ಸ್ಟ್ಯಾಂಡ್ದಾಗ ಕೂತು ಕಾಯಿಗೆ ಹೋದಿರ್ತಿರ್ತದ ನೋಡಿರ್ಬೇಕು ನೀವು ಹಿರಿಯರೆಲ್ಲ. ಅಲ್ಲಿ ಯಾರು ಬರ್ತಾರೆ ಸರ?
ಹ ನಿನ್ನ ಕಡೆ ಮಂದಿ ಭಾಳ ಹುರುಪದ.
ಇಲ್ಲ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ ಅತ್ತ ಹೆಂಗ ನೀವು? ಹಾ ಹಾ ಹೇಳ್ರಲ್ಲ.
ಏ ಹುಚ್ಚ, ಬಸ್ ಸ್ಟ್ಯಾಂಡ್ದಾಗ ಕೂತ್ ಕಾಯಿ ಒದರ್ತೈತಿ, ಅಲ್ಲಿ ಯಾರು ಬರ್ತಾರ?
ಹೌದು
ಕಾಗೆ ಒಂದ ಅನ್ನದಗಳನ್ನ ಕಂಡು ಕೂಗುವುದು ತನ್ನ ಬಳಗೆಲ್ಲ.
ಹೌದು ಹೌದು.
ಒಂದ ಅನ್ನದಗಳ ಬಿದ್ದಿತ್ತಂದ್ರ ಕಾಗೆ ಜಾತಿ ತನ್ನ ಬಳಗಕ್ಕೆಲ್ಲ ಕೂಗಿ ಕರ್ಕೊಂಡಿರ್ತದೋ, ನಮ್ಮ ನಿಮಗತೆ ತುರುಲೆತ್ತಿನ ಜಾತಿ ಕಾಗಿ ಅಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ ಅಲ್ಲ. ಹೌದು ಹೌದು.
ಅದಕ್ಕೆ ಇರ್ಲಿ, ಇನ್ನು ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ ಹಾ ಇಲ್ಲ.
ನಮ್ಮ ಸರಜೋಡಿ ಶ್ರೇಷ್ಠ ಕಲಾವಿದರು ಬಹಳ ವಿದ್ವಾಂಸರದಾರ.
ಹಾ ಹಾ ಹೌದು
ಅವರಾಟ್ರ ಬಹುತೇಕ ನಾವೇನು ಓದ್ಕೊಂಡಿಲ್ಲ, ಬಹಳ ಶಾಣ್ಯರದಾರ.
ಹೌದು.
ಒಂದು ಮಾತು ಹೇಳ್ದ ಮಾಸ್ತಾರ, ನಾ ಭಂಡಾರ ಹಿಡ್ದು ಹಾಡ್ಲಕತ್ತೆ ಅಂದ್ರ ಸ್ಟೇಜ್ ಮೇಲೆ ಪ್ರಾಣ ಹೋಗ್ಲಿಕ್ಕರೆ ಭಂಡಾರ ವಲ್ಯ ಅನ್ನಂಗಿಲ್ಲ ಅಂತ ಹೇಳ ನಿಮ್ಮೆಲ್ಲರೂ ಕೇಳಿರಿ ನೀವು.
ಹಾ ಹಾ ಹೇಳ್ರಿ ಸರ. ಹಾ ಹೌದು ನಾ ಅಂತೀನಿ.
ಏನಂದ್ರಿ ಇಲ್ಲಿ?
ಇಲ್ಲ ಒಂದ್ ನನಗೊಂದು ಜನ ಅವಕಾಶ ಕೊಡ್ರಲ್ಲ, ಬರೀ ನಿಮ್ದೇ ನೀವು ಬಡಿಬೇಡ್ರಿ.
ಹಾ
ನೀ ಹಾಡವಲ್ಲ ಮಾಸ್ತರ, ಬರೀ ಮಾತಾಡವ ಮಾತಾಡಕ್ಕೆ ತೇಗ್ತಲ್ಲ. ನಾ ಮಾಸ್ತರ್ ಹಾಡವನು ಇವನೇ, ಮಾತಾಡವನು ಇವನೇ, ಇವನಿಗೆ ಹೆಂಗೆ ಹತ್ತಿರ್ಬೇಕು? ರೊಕ್ಕ ಸಿಕ್ಕೋರ್ಸನು ಇವನೇ. ಬರೀ ನೀ ಎರಡು ಮಾತು ಮಾತಾಡಕ್ಕೆ ಸರ ತೇಕ್ಲಾತಿ.
ಏ
ಮಾಸ್ತರ ಒಳಗೆ ಪವರ್ ಬೇಕು, ಮಾತಾಡ್ಬೇಕು, ಹಾಡ್ಬೇಕಾದ್ರ.
ಅದು ಯಾರು ಬೇಡ, ಇರ್ಲಿ ಇರ್ಲಿ ಇರ್ಲಿ.
ಹಾ ಹಾ ಏನ್ರಿಪ್ಪ?
ಒಂದು ಮಾತಂದ, ನನಗೆ ಏಕ ಕಾರ್ಯಕ್ರಮ ಅದಾವ,
ಹೌದಾ, ಹೇಳ ಹೇಳೋದ್ರ ಸರ್.
ನೀವು ಎಂಟು ದಿವಸಕ್ಕೊಮ್ಮೆ ಕಾರ್ಯಕ್ರಮ ಯಾವರ ಒಂದು ಬರ್ತಾವ ಹಿಡಿತೀರಿ, ಹಿಡಿದು ಬಂದ ಸಭಾದಾಗ ಹಾಡ್ತೀರಿ ಅಂತ ಹೇಳಿದಿ.
ಹೌದು ಹೌದು ಹೌದು.
ನಿನ್ನ ತಾಲೂಕ ನಿನ್ನ ಜಿಲ್ಲಾದಾಗೆ
ಹಾ ಹಾ
ನಾಲ್ಕು ದಿವಸ ವಸ್ತಿ ಮಾಡಿದನ.
ಹೌದು ಹೌದು.
ದಿನನಿತ್ಯ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಕರ ನಮ್ಮ ಒಡ್ರಟ್ಟಿ ರೇವಪ್ಪನವ್ರು ಮುಂಜಾನೆ ಎದ್ದು ಫೋನ್ ಹಚ್ಚಿದನ, ಸರ್ ಇವತ್ತು ಕಬ್ಬುರಕ್ಕೆ ಬರ್ತೀರಿ ಅಂದ್ರೆ ನಾ ಅದೇ ಟೈಮ್ದಾಗ ಎದ್ದು ಕಿಶಂದ್ರೆ ಹಲ್ ತಿಕ್ಕೋತ್ ಫೋನ್ಯಾಗ ಮಾತಾಡ್ದ.
ಹೌದು.
ಅಣ್ಣಾರ ಭಾಳ ಮಿಕ್ಕಿ ಬಿಟ್ಟದ್ರಿ ಏಕ ಕಾರ್ಯಕ್ರಮ ಮಾಡ್ಕೊ ಮತ್ತೆ ಅಂದಿದೆ ಇಲ್ರಿ ನಾನು?
ಹಾ ಹಾ.
ಖರೆ ಸತ್ಯ ಮತ್ತೆ ಹೇಳ್ರಿ.
ಇಲ್ಲ ಅಂದಿದ್ದಕ್ಕೆ
ಮತ್ತೆ ಹಿಂಗ ಏಕ ಕಾರ್ಯಕ್ರಮ ನಾನು ಮಾಡೇ ಬಂದಿದ್ದ, ನೀನು ಮಾಡೇ ಬಂದಿದ್ದ, ಆ ಕುಂಟನವ ಈ ಊರಾಗ ಹೇಳುವುದಿಲ್ಲ.
ಇದೇ ಇಲ್ಲ, ಇಬ್ರು ಮಾಡೇ ಬಂದ್ರಿ ಅಂತ ಹೇಳ್ತೀರಿ, ನೀವು ಪೊಕ್ಕಾಟ ಹಾಡ್ತೀರಿ.
ನಾ ಅದೇ ಹೇಳತ್ತಿದ್ದ, ಈಗ ನಾ ಭಾಳ ಕಾರ್ಯಕ್ರಮ ಮಾಡಿನತ್ ಇಲ್ಲಿ ಹೇಳೋದು ಗರ್ಜ ಏನಂದ್ರಿ, ಇಲ್ಲಿ ಏನು ಕೆಲಸ ಅದನ್ನೇ ಮಾಡೋದು.
ಹೌದೌದು.
ನನಗೇನೋ ಅಂದ ಒಂದು ಮಾತಾ, ಇದು ಉಳ್ದಾದ ಬಾಕಿ ಅಂತ ಒಟ್ಟ ಇಟ್ಕೋಬೇಡ.
ಹಾ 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 ಹಾ. ಏನ್ ಹೇಳ್ತಿ?
ನೀ ಏ ನೀ ಏನು ಕೇಳತ್ ಕೇಳು, ಬೇಕಾದ ಕೇಳೋದಕ್ಕೆ ಹೇಳಾಕ ನಾ ತಯಾರದೀನಿ, ಮನಸ್ಸಿನಾಗ ಒಟ್ಟ ಇಟ್ಕೊಂಡು ಹೋಗ್ಬೇಡ ಅಂತ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ ಪುಣ್ಯಾತ್ಮರಿ.
ತುದುಗೈ ಹಿಡಿದು ಬೇ ಕೇಳಬೇಡ, ಮುಂಗ ಹಿಡಿದು ಕೇಳತ್ತ ಮಾಸ್ತಾರ.
ಆ ಏನು ಕೇಳೋದಿದ್ರು ತುದಗ ಹಿಡಿದು ಕೇಳಬೇಡ, ಮುಂಗ ಹಿಡಿದು ಕೇಳತ್ತಂದ.
ಹೌದು.
ಉತ್ನಾಳ ಪರಸೊಂದು ಒಂದು ವಿಷಯ ಹಿಂಗದ, ಯಾರಿಗೇನು ತುದಗ ಹಿಡಿದು ಯಾವತ್ತೂ ಮಾತಾಡಂಗಿಲ್ಲ.
ಏನ್ರಿ ಪುಣ್ಯಾತ್ಮರೇ? ಹೌದು ಹೌದು.
ನಾವು ಬರೇ ಬಟ್ ಕೊಟ್ರ ರಟ್ಟಿ ಮಟ್ಟ ಕೈ ಆಡ್ತಾರೆ ಬಿಡು ಮಗ, ನಾ ಅಲ್ಲಿ ನಿನ್ನ ತಲೆಯಾಗಿದ್ದು ಮೊದಲಿರ್ಲಿ.
ಹಾ ಹಾ.
ಬಟ್ಟ ಹಿಡಿಯಂಗಿಲ್ಲ, ಬಟ್ ಹಿಡಿದ ನಿನ್ನ ರಟ್ಟಿ ಮಠ ಜಗಲ್ತನ ಒಟ್ಟ ಇದ್ರ ಬಿಡಂಗಿಲ್ಲ, ನಿನ್ನ ತಲೆಯಾಗಿರ್ಲಿ.
ಹೌದು ಹೌದು ಹೌದು.
ಏನೋ ಒಂದು ಮಾತು ಹೇಳ, ನಿಮ್ಗೆಲ್ಲರಿಗೂ ಲಕ್ಷ್ಯ ಇರ್ಲಿ.
ಏನ್ರಿ ಸರ?
ಮಾತಾಡಾಗ ಒಟ್ಟ ಬ್ಯಾಡನ ಬ್ಯಾಡ್ರಿ, ಹಗಲು ಹತ್ತರ ತನ ಹಾಡಿಕೆ ಆಗಲಿ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ.
ಹಾ.
ಇಟ್ರಾಯ್ ಮುತ್ತಾಗ ಕೈ ಎತ್ತಿ ಹೇಳೋಣ ಪುಣ್ಯಾತ್ಮರಿ, ನಿಮ್ಗೆಲ್ಲರಿಗೂ ಈ ಮಾತು ನೆನಪದ.
ಹೌದು ಹೌದು.
ನಾ ಇಂಥ ಪಣದವ್ರೆ ನನಗೆ ಬೇಕಾಗ್ಯದತ್ತ ನಾನು ಹುಡುಕಲಕತ್ತಿದ್ದ.
ಚಿಮಣ ಚುಡ್ಕಾಡ್ತೆ ಇಂಥವ್ರು ಬೇಕು ನಮಗ ಮಗಲಾಗ.
ನೀ ಬಂದು ನನ್ನ ಕೈಯಾಗ ಇವತ್ತು ಸಿಕ್ಕಿದಿ, ಹಿಂದೊಂದು ಪಳೆದಾಗ ಸಿಕ್ಕಿದಿ, ಕುಯ್ ಕುಯ್ ಮಾಡಿ ಕಡ್ಯಾಕಾಗಿ ಹೋಗಿ ಬಂದಿದ್ದ ಅಕ್ಕಲಕೋಟ ತಾಲೂಕು ತಲೆ ಹೊಡೆದಾಗ ಕಡ್ಯಾಕಾಗಿದಿ.
ಹೌದು ಹೌದು. ಹಾ. ಹೌದು
ಇವತ್ತು ಗಟ್ಟಮುಟ್ಟ ಕಬ್ಬೂರ್ ಊರಾಗ ನೀ ಸಿಕ್ಕಿದಿ.
ಹೌದು
ಇಟ್ರಾಯ ಮುತ್ತನ ಸಾಕ್ಷಿ ಮಾಡಿ ಹೇಳಿದಿ, ಯಾವಾಗ ಆರತಿ ಅಂತಾರ ಅಲ್ಲಿ ತನ ಆರತಿ ಇಲ್ಲ ಅಂತ ಹೇಳಿದಿ.
ಹೌದು ಹೌದು.
ನಾಳೆಗೆ ಮುಂಜಾನೆ ಹಗಲು ನಂದು ಕಾರ್ಯಕ್ರಮ ಇಲ್ಲ, ನಾಳೆಗೆ ಸಂಜೆ ಐದಾಗಲಿ ಮಳ ನಿನಗೆ ಒಳಗಾಗಿ ಹೋದ್ರೆ ಉತ್ನಾಳ ಪರಸು ಮಾಡಿ ಊರಾಗ.
ಹಾ
ಏ ಏನು ಹುಡುಗಾಟಿಗೆ ಗೋಟಿ ಆಡಿ ಹುಡುಗನ ಮಾಡಿದೆ ನನ್ನ?
ಹಾ ಹಾ.
ಇಲ್ಲಿ ಯಾರು ಕೂತಾರ?
ಹೌದು
ಒಳ್ಳೆಯ ಸ್ವಭಾವದ, ಒಳ್ಳೆ ಪುರಾಣ ಪಂಡಿತರದಾರ, ಜ್ಞಾನವಂತರ ಸಭಾದ ಊರದ ಹೇಳಿ ನಿನ್ನ ಬಾಯಿಲಿ ನೀನೇ ಹೇಳಿದಿ, ನನ್ನ ಬಾಯಿಲೆ ನಾನು ಹೇಳಿದ.
ಹೌದು ಹೌದು ಹೌದು. ಹಾ ಹಾ.
ನಾವು ಸಣ್ಣವರಿದ್ರು ಹಿರಿಯರ ಮಾತು ಕೇಳ್ಕೊಂಡು ಹೋಗ್ತಾನೆ. ಫಸ್ಟ್ ಪ್ರಥಮದಲ್ಲಿ ಹೇಳಿದ, ನನಗೇನು ಬರಂಗಿಲ್ಲ, ಏನು ವಿಷಯ ತಪ್ಪಾಗ್ಯದ ನೋಡು, ನಮ್ಮ ಗುರುನಾಥ ಗುರುಜಿಯವ್ರು ಅಂತ ಕಲ್ಕೊಂಡು ಹೋಗ್ತೀನಂತ ಈ ಮಾತನ್ನ ಸಭಾದ ಹೇಳಿನೇನಿಲ್ರಿ.
ಹೌದು. ಹಾ.
ನಾ ಎಲ್ಲ ಹೇಳಿ ಸಿದ್ಧ ಮಾಡಿ ಹೋಗ್ತೀನಿ ಅಂತ ಹಿಂಗ ಅಂದಿಲ್ಲ ನಾನು.
ಹೌದು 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 ಹೌದು
ನನಗೆ ಎಷ್ಟು ತಿಳಿತದ ಅಟ್ಟ ಮಾತಾಡ್ತೀನೋ, ತಿಳಿಲಾರ್ದ ವಿಷಯ ಅವ್ರ ಬಾಯಿಲೆ ಕೇಳ್ಕೊಂಡು ಹೋಗ್ತೀನಿ ಅಂತ ಇಂಥ ಮಾತನ್ನ ಹೇಳಿದ ಕರೆ. ನಿನಗತ್ಲೆ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂತ ನಾ ಅಂದಿದ್ದಿಲ್ಲ.
ಹೌದು ಹೌದು.
ಯಾವಾಗ ನೀ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡ್ತೀನಿ ಅಂತ ಹೇಳಿ ಈ ಸ್ಟೇಜ್ ಮೇಲೆ ಲಟ್ಕಿ ಹೊಡೆದಿದಿ, ಹಿರಿಯರು ಏನು ಪಾಯ ಹಾಕ್ಯಾರ ಸಿದ್ಧಾಟಿಗೆ ಒಳಗೆ ಎಲ್ಲಿ ಅಡಕಾಗಿರ್ತಾವ ನೋಡ ಅಲ್ಲಿ ವಿಷಯ ಮಾತಾಡ್ಬೇಕಂತ ಹೇಳಿ ಕಿಶಂದ್ರೆ ನಮ್ಮ ಗುರುನಾಥ ಗುರುಜಿ ಅವ್ರು ಹೇಳ್ದ ಕಲಕ ನಾ ಏನು ಕೇಳಿದೆ, ಅಮೋಕ್ಷದಂದು ಒಂದು ಇತಿಹಾಸ ಕೇಳಿದನ.
ಹಾ. ಹೌದು. ಹೌದು. ಹೌದು.
ಅಮೋಘಸಿದ್ಧ ಮತ್ತೆ ಕೈಲಾಸದಿಂದ ಬರ್ ಬರುವತ್ತನಾಗ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಮಳಿಕಿಲ್ಲ ಬೆಳಕಿಲ್ಲ ಮುಂದೆ ನಂದಿ ಮಾಡ್ಕೊಂಡು ಹಿಂದೆ ತಂದೆ ಮಾಡ್ಕೊಂಡು ಅಮೋಘಸಿದ್ಧ ಮರತೆ ಮಾಡ್ಲಿಕ್ಕೆ ಕೇಳದ ಬಂದಾನ.
ಹಾ.
ಮುಮ್ಮೆಟ್ಟೆ ಗುಡ್ಡದ ಮೇಲೆ ನಿಂತ ಅಂಶದ ಮತ್ತೆ ಹೊಳ್ಳಿ ನೋಡ್ಯಾನ.
ಹೌದು ಹೌದು
ಶಿವಪುರ ಹಟ್ಟಾಗ ಶಿವ ಮಾಯಾಗ್ಯಾನ.
ಹೌದು
ಅಮೋಘಸಿದ್ಧ ಮತ್ತೆ ಯಾರನ್ನ ನೋಡ್ಯಾನ ಹೊಳ್ಳಿ ನೋಡ್ಬೇಡತ್ತಾರ ಹೇಳ್ಯಾನ.
ಹೌದು.
ಇವ ಹೊಳ್ಳಿ ನೋಡ್ಲಾಕ ಕಾರಣ ಏನಂತ ನಾ ಕೇಳಿದ ಇಲ್ರಿ ಮಾತ್ರಿ.
ಕೇಳಲ್ರಿ.
ನಾನ್ ನಿನಗೆ ಕೇಳ ಇವ ಹೇಳ್ದ, ಹಿಂದೆ ಬಾಳಕಾದೇವಿಗೆ ಮಾತು ಕೊಟ್ಟಿದ್ದ.
ಹೌದು.
ಏನಂತ ಮಾತು ಕೊಟ್ಟಿದ್ದ?
ಏನ್ರಿ?
ನಡಹಟ್ಟಿ ನಾಗರಗೌಡನ ಮಣ್ಣಿನೊಳಗೆ ನೀ ಪದ್ಮಾವತಿಯಾಗಿ ಹುಟ್ಟಿ ಬಾ, ನಾ ನಿನ್ನ ಲಗ್ನ ಆಗ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದ.
ಹುಟ್ಟಿ ಬಾ.
ಅದಕ್ಕೆ ಹೊಳ್ಳಿ ನೋಡ್ಯಾನ ಇದನ್ನೇ ಹೇಳೇನ್ರಿ ಮಾತ ಗುರುಗಳ?
ಹೌದು ಹೌದು.
ಇದೇ ಇದೇ ಮಾತು ಹೇಳ್ಯಾರಿಲ್ರಿ.
ಹೇಳ್ಯಾರ ಹೇಳ್ಯಾರಿ.
ನಾ ಕೇಳ್ತೀನಿ ನಿನಗ, ಅಮೋಘಸಿದ್ಧ ಮುತ್ಯ ಹೊಳ್ಳಿ ನೋಡ್ಬೇಕಾದ್ರೆ ಯಾರು ನೋಡ್ಯಾನ ಅಂತ ಕೇಳಿದ್ರ ಪದ್ಮಾವತಿನ ನೋಡ್ಯಾನ.
ಹಾ. ಹೌದು ಹೌದು ಹೌದು.
ನೀ ಹೇಳಿದ ಮಾತ ಪದ್ಮಾವತಿನ ಅಮೋಘಸಿದ್ಧ ನೋಡ್ದ, ಶಿವಪುರ ಹಟ್ಟಾಗರೆ ಶಿವ ಮಾಯಾದ.
ಹಾ ಹಾ. ಹೌದು ಹೌದು.
ಮತ್ತೆ ಎಲ್ಲಾ ರಗಡ ಕರ್ನಾಟಕ ಮರಾಠದ ರಗಡ ಜಾಗ ಅದಾವ ಕರೆ, ಆ ಶಿವಪುರ ಹಟ್ಟಾಗೆ ಶಿವ ಯಾಕೆ ಮಾಯಾದ?
ಹಾ ಹಾ. ಹೌದು
ಮತ್ತೆ ಇಟ್ಟು ಎಲ್ಲಾ ಕಾಮಧೇನ ಕಲಪೃಕ್ಷ ಸಂಗಾಟ ಗುರುವಿನ ಕರ್ಕೊಂಡೇ ಬಂದಾನಂತ ಬಾಯಲ್ಲಿ ಹೇಳ್ತೀವಿ.
ಹೌದು
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹೋಗಿ ಹಗ್ಗ ಕೋಲ ಇಲ್ಲಾರ್ದೆ ಅಂತರ್ ಡೇರೆ ಹೊಡೆದು ಹನ್ನೆರಡು ವರ್ಷ ಮೋಕ್ಷದ ಎದುರು ಸಲುವಾಗಿ ತಪಸ್ಸರಿ ಮಾಡ. ಇದನ್ನು ಕೇಳೋ ಕಾಲಾಗಿ ನೀನು ಕೇಳಿದಲ್ಲ.
ಹೌದು. ಸುಮ್ಮನೆ ಮೈ ಹರ್ಕೊಂಡು ಮಾತಾಡ್ದ ಅಲ್ಲ ಮಾಸ್ತರ.
ಉತ್ನಾಳ ಪರಸುನ ಪ್ರಶ್ನೆ ಹಿಂಗಿರಂಗಿಲ್ಲ.
ಹೌದು
ಬರೇ ಒಮ್ಮೆ ದಾರಿ ಹಚ್ಚಿರ್ತದ, ನೀ ಎಲ್ತಾನ ಹೋಗ್ತಿ ಹೋಗ.
ಹೌದು
ನೀ ಹೊಳ್ಳಿ ನೋಡಬಾರ್ದಂತ ಹೇಳೋಣ, ಹೊಳ್ಳಿ ನೋಡಿ ನನ್ನ ಈ ಕಾರಣ ಹೇಳ್ತಿದಲ್ಲ.
ಹೌದು.
ಸಂಗಾಟ ಗುರು ಬಂದ ಅನ್ನೋದು ಗುರುತದ.
ಹಾ ಹಾ.
ಕಾಮಧೇನ ಕಲಪ್ರೋಕ್ಷ ನಿನ್ನ ಕೈಯಾಗ ಕೊಟ್ಟನಪ್ಪ, ಕೊಡ್ಲಾಕಾಗಿ ಮುಮ್ಮೆಟ್ಟೆ ಗುಡ್ಡದ ಮೇಲೆ ಹೋಗಿ ಹಗ್ಗ ಕೋಲಿಲ್ಲಾರ್ದನೆ ಅಂತರ್ಲೇ ಡೇರೆ ಹೊಡೆದ ಹನ್ನೆರಡು ವರ್ಷ ಎದರ ಸಲುವಾಗಿ ತಪಸ್ಸರಿ ಮಾಡಿದ ಹೇಳಬಾನಿ.
ಹೇಳ್ತಾರೆ.
ಏನ ಸುಮ್ಮ ಮಾತಾಡೋದು?
ಹಾ, ಇರ್ಲಿ
ದಂಧೆ ಮಾಡ್ಬೇಡ್ರಿ, ದಂಧೆ ಮಾಡ್ಬೇಡ್ರಿ.
ಸ್ವಲ್ಪ ಶಾಂತ ರೀ ಕಕ್ಕ.
ಸುಮ್ಮ ಏನಾರೇ ಮಾತಾಡಿ ಹೋಗ್ತೀನಿ ಅಂದ್ರೆ ಹಿಂಗ ನಾ ವಿಷಯ ಬಿಡಂಗಿಲ್ಲ.
ಹೌದು ಹೌದು.
ಇದು ಸಿದ್ಧಾಟಿಗೆ ವಿಷಯ ಅದ.
ಹಾ ಹಾ.
ಈ ವಿಷಯಕ್ಕೆ ನೀ ಸಮರ್ಥವಾಗಿರ್ತಕ್ಕಂಥ ಉತ್ತರನ ನೀ ಕೊಟ್ಟಿಲ್ಲ.
ಹೌದು.
ಮತ್ತೆ ನಿನ್ನ ಮನಸ್ಸಿಗೆ ಸಮರ್ಥವಾಗಿರ್ತಕ್ಕಂಥ ಉತ್ತರ ಇತ್ತಂತ ತಿಳಿ. ಉತ್ತರ ಸಮರ್ಥವಾಗಿರ್ತಕ್ಕಂಥ ಉತ್ತರ ಇತ್ತಂದ್ರೆ ಈ ಸಭಾ ಹೂವಲ್ಲಿ ಅದಕ್ಕೆ ನಾನು ಹೂವತ್ತೀನಿ. ಇಟ್ಟು ಎಲ್ಲಾ ಸಂಗಾಟ ಗುರುವಿನ ಕರ್ಕೊಂಡು ಬಂದಾನ, ಎಲ್ಲಾ ಸರ್ವ ಸಾಹಿತ್ಯ ಕಾಮಧೇನು ಕಲಪೃಕ್ಷ ತಗೊಂಡು ಅಮೋಘಸಿದ್ಧ ಬಂದಾನಲ್ಲ, ಇಂಥ ಎಲ್ಲಾ ಸರ್ವ ಸಾಹಿತ್ಯ ತಗೊಂಡು ಬಂದಿರತಕ್ಕಂಥ ಅಮೋಘಸಿದ್ಧ ಮುತ್ಯ ಮುಮ್ಮೆಟ್ಟಿ ಗುಡ್ಡದಾಗ ಎದ್ರ ಕಾಲಾಗ ತಪಸ್ಸರಿ ಮಾಡೋದು ಎದ್ರ ಸಂಬಂಧ ಮಾಡ್ಬೇಕ್ರಿ?
ಹೌದು.
ಎಲ್ಲ ತಂದಾನಿಲ್ಲ.
ಹಾ ಹಾ. ಎಲ್ಲ ಸರ್ವ ಸಾಹಿತ್ಯಗಳು ತಂದಿದ್ದಲ್ಲ, ಬರಾಗ ಗುರುವಿನ ಸಹಿತ ಕರ್ಕೊಂಡ್ ಬಂದಾನ.
ಈಗ ನಾವು ಮನೆಯಿಂದ ಹೊಲಕ್ಕೆ ಹೊಂಟೇವಿ.
ಹೌದು
ಮನೆಯಿಂದ ಹೊಲಕ್ಕೆ ಹೋಗುವಂತ ಸಮಯದೊಳಗೆ ನೀರು ಒಯ್ದೇವಿ, ಬುತ್ತಿ ಒಯ್ದೇವು, ಊಟಕ್ಕೆಲ್ಲ ಸರ್ವ ಸಾಹಿತ್ಯ ತಗೊಂಡು ಹೋಗಿದೆವು.
ಹೌದು.
ಹೋಗಿ ಬುತ್ತಿ ಬಿಚ್ಕೊಂಡು ಊಟ ಮಾಡೋದು ಅಟ್ಟೆ ಅದ. ಆ ಬುತ್ತಿ ಇಟ್ಕೊಂಡು ಕೂತ್ ಹೊಳೆ ಮನೆ ಕಡೆ ಮಾರಿ ಮಾಡೋ ಕೆಲಸ ಏನಂತ ಹೇಳ್ರಿ ನೀವು ಪುಣ್ಯಾತ್ಮರಿ.
ಹಾ ಹಾ.
ಊರಾಗ
ಹೌದು ಹೌದು, ಬೇಕಲ್ಲ.
ಹೊಳೆ ಮನೆ ಕಡೆ ನೋಡು ಗರ್ಜಿ ಅನ್ನೋದ ಬುತ್ತಿ ಅದ ಊಟ ಮಾಡ್ಬೇಕಾಗಿತ್ತು. ಯಾಕೆ ಹೊಳ್ಳಿ ನೋಡ್ಲಕ್ ಕೂತ್ ಕೂತಿ ಕೂತ ನಾನಿಲ್ರಿ?
ಹಾ ಹಾ. ಹೌದು ಹೌದು.
ಅಮೋಘಸಿದ್ಧ ಮತ್ತೆ ಯಾಕೆ ತಪಸ್ಸರಿ ಮಾಡ್ದ ಇದನ್ನ ಹೇಳ ಮುಂದಿನ ಸಂಧಿ.
ಹಾ ಹಾ.
ಇನ್ನು ನನಗೆ ಪ್ರಶ್ನೆ ಕೇಳ್ದ, ನನಗೆ ಏನು ಪ್ರಶ್ನೆ ಕೇಳ್ದ?
ಹೌದು. ಏನ್ರಿ ಸರ?
ಬೀರದೇವ್ರ ಬೀರದೇವರ ಅಕ್ಕನೇಳ ಮಾಯವನ ಕೈಯಾಗ ಸಿಕ್ಕ.
ಹೌದು.
ಅವಾಗ ಅಕ್ಕನೇಳ ಮಾಯವ ಜ್ವಾಕಿ ಜತ್ತನ ಬೀರಪ್ಪಗ ಮಾಡಿದಳು.
ಹೌದು.
ಆ ಬೀರದೇವರಿಗೆ ಏನು ಬೇಡ್ತಾಳ, ಬೀರದೇವ್ರು ಏನು ಬೇಡ್ತಾನೆ ಬೇಡಿದೆ ತಂದ ಮಾಯಕ್ಕ ಬೀರಪ್ಪನ ಕೈ ಒಳಗೆ ಕೊಡ್ತಿದ್ಳು.
ಹೌದು.
ಅವಾಗ ಬೀರದೇವ್ರು ಏನು ಬೇಡ್ದ ಅಂತ ಕೇಳಿದ್ರ ಹುಟ್ಟ ಗೋಮಲಿ ಹಾಲು ಬೇಡ್ದ.
ಹಾ ಹಾ.
ಹುಟ್ಟ ಗೋಮಲಿ ಹಾಲು ಬೇಡದ ಕಾಲಕ್ಕ ಮಾಯವ ತಂದ ಬೀರಪ್ಪಗ ಉಣಿಸ್ಯಾಳ.
ಹೌದು ಹೌದು ಹೌದು.
ಇದರಂತೆ ಇದರಂತೆ ನಮ್ಮ ಹಾಲ ಮತದಾಗ ನೋಡ್ರಿ, ಇದು ಪ್ರಶ್ನೆ ಸಿದ್ಧಾಟಿಗೆ ಪ್ರಶ್ನೆ, ಇವ ಹೆಂಗ್ ಕೇಳ್ತಾನೆ.
ಹಾ ಹಾ.
ಇದರಂತೆ ನಮ್ಮ ಹಾಲ ಮತದಾಗ ಒಬ್ಬ ಹುಟ್ಟು ಗೋಮಲಿ ಹಾಲು ತಂದ ದಿನನಿತ್ಯ ಒಂದು ಚರಿಗೆ ಹಾಲು ಹಿಂಡತಾನ, ದಿನನಿತ್ಯ ಒಂದು ಚರಿಗೆ ಹಾಲು ಹಿಂಡತಾನ.
ಹೌದು. ಹಾ. ಹೌದು.
ಅಲ್ಲಿ ಬೀರ್ ದೇವ್ರದು ಮತ್ತು ಮಾಯ ಒಂದು ಗದ್ದಿಗೆದ.
ಹೌದು.
ಅದು ಯಾವ ಊರ, ಜಿಲ್ಲಾ ಯಾವುದು, ತಾಲೂಕು ಯಾವುದು, ಊರು ಯಾವುದು, ಆ ಭಕ್ತನ ಹೆಸರು ಇದೇ ಗುರುಗಳು.
ಹಾ ಹಾ ಕೇಳ್ಯಾರಿ.
ಸುಮ್ಮನ ಇದನ್ನ ಉತ್ತರ ಹೇಳ್ತೀನಿ, ಗುರುಗಳಿಗೆ ಕೇಳ್ತೀನಿ, ಹಿರಿಯರದಾರ, ಕಮಿಟಿ ಅವ್ರದಾರ, ನಿರ್ಣಾಯಕರದಾರ ಅಂತ ಕೇಳ್ತೀನಿ.
ಹಾ.
ಇದು ಸಿದ್ಧಾಟಿಗೆ ಹೊಂತದ್ರಿ ಗುರುಗಳ ವಿಷಯ.
ಅಲ್ಲಲ್ಲ ಅವರೇ.
ನೀ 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 ನಾವೇನು ಸುಮ್ಮ ಸುಮ್ಮ ಹುಡುಗಾಟಿಕೆ ಮಾಡಂಗಿಲ್ಲ. ಯಾಕೆ ಈ ಮಾತು ಕೇಳಬೇಕು? ನಾ ಮೊದಲೇ ಬಂಧಗಳನ್ನೇ ಕೇಳಿದ ಸಿದ್ಧಾಟಿಗಾಗಿ ವಿಷಯ ಅಂದ್ರೆ ಸಿದ್ಧಾಟಿಗೆಗೆ ವಿಷಯ ಇಳಿಸಲಾಕತ್ತೀನು.
ಹೌದು.
ಈ ವಿಷಯ ಸಿದ್ಧಾಟಿಗೆ ಒಪ್ತದ ಪರಸು ಮಾಸ್ತರ್ ಅಂತ ಹೇಳಿ ಅಂದ್ರೆ ನಮ್ಮ ಕಬ್ಬೂರು ಗುರುನಾಥ ಗುರುಗಳು ಹೇಳಿದ್ರಂದ್ರೆ ಈ ಸಭಾದಾಗ ಹೌದು ಪಿಂಟು ಮಾಸ್ತರ್ ಅಂತ ಹೇಳಿ ಟಾಳಿ ಹೊಡೆದು ಹೋಗ್ತೀನಿ, ಹಂಗೆ ಹೋಗಂಗಿಲ್ಲ. ಸಿದ್ಧಾಟಿಗೆ ವಿಷಯ ಒಪ್ಪಬೇಕಿದ. ಮಾಳಿಂಗರಾಯ ಬೀರದೇವರ ಮಾಡುವಂತ ಪವಾಡದೊಳಗೆ ನಾ ಹೆಂಗ ನಿನ್ನ ಅಮೋಷದ ಮಠ ಮನ್ಯಾಗ ಸೀದಾ ಹೆಸರಿಟ್ಟು ಅಮೋಷದ ಅಂತ ಕೇಳಿದೆ ನೋಡು, ಹಿಂಗ ನನ್ನ ಮಾಳಿಂಗರಾಯ ಬೀರದೇವರ ರೇವಣ ಸಿದ್ಧ ನಡಿ ಅಂತ ಹಾದಿ ಒಳಗ ಎಲ್ಲಿ ಅಡಕಾಗ್ಯದ ಹಿಡಿದು ಮಾತಾಡು.
ಹಾ.
ಹೌದು ಆಳಿಗೆ ಪಿಂಟು ಈ ಊರಾಗ ಸಭಾದಾಗ ಗೆಲಿತಾನ ಅಂತ ಹೇಳ್ತೀನಿ ನಾನು.
ಹೌದು ಹೌದು.
ಯಾವ ಊರ, ಯಾವ ಊರ, ತಾಲೂಕು ಯಾವುದು, ಜಿಲ್ಲಾ ಯಾವುದು ಹೇಳಿ ನಿನಗ.
ಏನ್ ಮಾತಾಡ್ದೇವಪ್ಪ ಪಾಲ್ತು?
ಏ ನಿನ್ನ ನಿನ್ನ ನೀನು ಇರ್ಲಿ ಅಣ್ಣವ್ರ ರೂಟ್ ಇರ್ತೈತೆ ಅದಕ್ಕ. ಆ ಹಾಡಿಕೆ ಮಾಡೋಕೆ ರೂಟ್ ಅದ, ಸುಮ್ಮ ರೂಟ್ ಬಿಟ್ಟು ಮಾಡ್ತಾ ಇರ್ದಾನ. ಹಾ ಏ ನನಗೆ ಬರಂಗಿಲ್ಲ, ನನಗೆ ಬರಂಗಿಲ್ಲ. ಈ ಈ ಕೆಲೆ ಆಡುನು ಬಿಡು. ಬಾರಾಮತಿ ಊರಿಗೆ ಬರಗಾಲ ಬಿತ್ತು ಬೆಟ್ಟ ಬಂದಾರ ಊರ, ಮ್ಯಾವ ನೀರ ಇಲ್ಲದೆ ಮರಗತಾವೋ ಏಳನೂರ ಕೆಲ್ಲಾರ, ಏಳನೂರ ಕೆಲ್ಲಾರ. ಸೋಮರಾಯ ಶಾಣ ಭಾವನ ಗುಡದಾಗಿರತಾರ, ಏಳನೂರ ಕೆಲ್ಲರ ಎಂದ ವಸ್ತಿ ಮಾಡ್ಯಾರ.
ಬಾರಮತಿ ಊರಿಗೆ ಬರಗಾಲ ಬೆಟ್ಟ ಬೆಟ್ಟ ಬಂದಾರ ಬಾರಮತಿ ಊರಿಗೆ ಬರಗಾಲ ಬಂತು, ಬೆಟ್ಟ ಬಂದರ ಮರಗತಾವು ಏಳನೂರ ಕೆಲ್ಲಾರ, ಏಳನೂರ ಕೆಲ್ಲಾರ. ಸೋಮರಾಯ ಸಾಡ ಬಾವನ ಗುಡದಾಗಿರುತ್ತಾರ. ಏಳನೂರ ಕೆಲ್ಲಾರ ಏಳ ವಸ್ತು ಮಾಡ್ಯಾರ.
ಚಕ್ಕಪ್ಪ ಮಾಳಪ್ಪಗ ನೆಲ ಮನಿ ಹೊಡೆದು ಜೋಪಾನ ಮಾಡ್ಯಾರ. ಏ ತಾಯಿ ಕನ್ನವಗ ಹುಲ್ಲಿನ ಗುಡಿಸಲ ಮಲ್ಲಿಗೆ ಮುಡಸ್ಯಾರ. ಶ್ರೀಯ ಶಾರ್ದೂಳ ಬರಬಾಳ ಹ್ಯಾಂಗಿರಲಂದಾರ.
ಶಾರ್ದೂಲ ಬರಬಾಳ ಹ್ಯಾಂಗಿರಲಂದಾರ.
ಸಣ್ಣ ಮಕ್ಕಳನ್ನ ಕರ್ಕೊಂಡ ಇಲ್ಲ ಹಂಗಿರಬೇಕಂದಾರ,
ಇರಬೇಕಂದಾರ.
ಸೋಮರಾಯ ಶಾಡ ಭಾವನ ಗುಡದಾಗಿರತಾರ. ಏಳನೂರ ಕಿಲ್ಲರ ಹೆಂಡ ವಸ್ತಿಯ ಮಾಡ್ಯಾರ.
ಮರಮತ್ತವರೆಗ ಬರಗಾಲ ಬಂತ ಬೆಟ್ಟ ಬಂದರ ಪರಮತವರೆಗ ಬರಗಾಲ ಬಂತ ಬೆಟ್ಟ ಬಂದರ ಏಳನೂರ ಕೇಳಾರ, ಏಳನೂರ ಕೇಳಾರ. ಸೋಮರಾಯ ಶಾಡ ಮಾವನ ಗುಡದಾಗಿರುತ್ತಾರ. ಏಳನೂರ ಕೆಲ್ಲರ ಹೇಳ ವಸ್ತು ಮಾಡ್ಯಾರ.
ಜಕ್ಕಪ್ಪ ಮಾಳಪ್ಪಗ ನೆಲ ಮನಿ ಹೊಡೆದು ಜೋಪಾನ ಮಾಡ್ಯಾರ. ತಾಯಿ ಕನ್ನವಗ ಹುಲ್ಲಿನ ಗುಡಸಲ ಮಲ್ಲಿಗೆ ಮುಡಸ್ಯಾರ. ಶ್ರೀಯ ಶಾರ್ದೂಳ ಬರಬಾಳ ಹೆಂಗಿರಲಂದಾರ.
ಶಾರ್ದೂಲ ಬರಬಾಳ ಹೆಂಗಿರಲಂದಾರ.
ಸಣ್ಣ ಮಕ್ಕಳ ಕರ್ಕೊಂಡ ಇಲ್ಲ ಹಂಗಿರಬೇಕಂದಾಳ ಇರಬೇಕಂದಾಳ. ಸೋಮರಾಯ ಶಾಡ ಭಾವನ ಗುಡದಾಗಿರತಾರ. ಏಳು ನೂರ ಕೆಲ್ಲರ ಹೆಣ್ಣ ವಸ್ತೆ ಮಾಡ್ಯಾರ.
ಏಳನೂರ ಕೆಲ್ಲಾರ ಏಳನೂರ ಕೆಲ್ಲಾರ ಸೋಮರಾಯ ಶಾಡ ಭಾವನ ಗುಡದಾಗಿರತಾರ. ಏಳನೂರ ಕೆಲ್ಲಾರ ಹೆಣ್ಣ ವಸ್ತೆ ಮಾಡ್ಯಾರ.
ಕೆಟ್ಟ ಗುಡ್ಡ ಕಾಂತಾರವನ ಅವರು ಕಣ್ಣೀಲ ಕಂಡಾರ. ಕಟ್ಟಿಲ ಗುಡದಾಗ ಸೋಮರಾಯ ಗೌಡ ಯಾಳೆ ಗಳದಾರ. ಅಣ್ಣಾಗ ನೆನಸಿ ಕಣ್ಣೀರ ಸುರಿಸಿ ಹ್ಯಾಂಗಿರಲಂದಾರ. ಹಗಲು ಜನ್ನಿಗೆ ಕಾಲಾಗ ನಾಡ ಬರಗಂದೋಗ್ಯಾರ ಬರಗಂದೋಗ್ಯಾರ. ಸೋಮರಾಯ ಸಾಡ ಭಾವನ ಗುಡದಾಗಿರ್ತಾರ. ಏಳುನೂರ ಕೆಲ್ಲರ ಹೆಣ್ಣ ವಸ್ತು ಮಾಡ್ಯಾರ.
ಏಳನೂರ ಕೆಲ್ಲಾರ ಏಳನೂರ ಕೆಲ್ಲಾರ ಸೋಮರಾಯ ಶಾಡ ಭಾವನ ಗುಡದಾಗಿರುತ್ತಾರ. ಏಳನೂರ ಕೆಲ್ಲರ ಹೆಣ್ಣ ವಸ್ತು ಮಾಡ್ಯಾರ.
ಆಷಾಢ ಗಾಳಿ ಬಿಟ್ಟಾಗ ಅಣ್ಣ ಬೋರಾಡಳುತ್ತಾರ. ಸೋಸಿದ ಜಿಡಿ ಮಳಿ ತಲೆ ಮ್ಯಾಲ ಕಂಬಳಿ ಕೊಂಪಿಯ ಮಾಡ್ಯಾರ. ಮನಸ್ಸಿಗೆ ತಿಳಿದ ಒಬ್ಬನ ಒಳದ ಹ್ಯಾಂಗಿರಲಂದಾರ.
ಪರದೇಶ ಜನ್ಮ ಅಣ್ಣನಾಗಲ್ಯಾಂಗಿರಬೇಕಂದಾರ ಇರಬೇಕಂದಾರ. ಸೋಮರಾಯ ಶಾಡ ಭಾವನ ಗುಣದಾಗಿರ್ತಾರ. ಏಳು ನೂರ ಕೆಲ್ಲರ ಹೆಣ್ಣ ವಸ್ತಿ ಮಾಡ್ಯಾರ.
ಏಳನೂರ ಕೆಲ್ಲರ ಹೆಣ್ಣ ವಸ್ತು ಮಾಡ್ಯಾರ.
ಸಾಕ್ಷಾತ್ ಗುರುವ ಸಾಯಾಗಂತ ಬೋರಾಡಿ ಅಳುತ್ತಾರ. ಹರ್ಯಾಣದಾಗ ಒಗದೀದಿ ತಂದು ಬರಬೇಕಂದಾರ. ಕಾಯಪ್ಪ ಮಾನ ಎಂದೇನ ದೇನ ಸೊನ್ನರಿಸಿದ ಬೇಡ.
ಕಾಯಪ್ಪ ಮಾನ ಎಂದೇನ ದೇನ ಸೊನ್ನಾರಿಸಿದ ಬೇಡ.
ಕಾಯಪ್ಪ ಮಾನ ಎಂದೇನ ದೇನ ಸೊನ್ನರಿಸಿದ ಬೇಡ.
ಕಾಯಪ್ಪ ಮಾನ ಎಂದೇನ ದೇನ ಸೊನ್ನಾರಿಸಿದ ಬೇಡ.
ಬರಲಿಲ್ಲ ಅಂದರ ಗುಡದಾಗ ಪ್ರಾಣ ಕೊಡತೀನಂದಾರ ಕೊಡತೀನಂದಾರ. ಸೋಮರಾಯ ಶಾಣ ಭಾವನ ಗುಡದಾಗಿರ್ತಾರ. ಏಳು ನೂರ ಕೆಲ್ಲರ ಹೆಣ್ಣ ವಸ್ತು ಮಾಡ್ಯಾರ.
ಏಳನೂರ ಕೇಳಾರ ಏಳನೂರ ಕೇಳಾರ. ಸೋಮರಾಯ ಶಾಣ ಭಾವನ ಗುಡದಾಗಿರ್ತಾರ.
ಎಲ್ಲರ ಹೆಣ್ಣ
ವಸ್ತು ಮಾಡ್ಯಾರ.
ಏಳು ತಲೆಯ ಗುರುವ ತನ್ನ ಮನದಾಗ ತಿಳಿದಾರ. ಏ ಬಿಲ್ಲಾಳ ಸೋಮರಾಗ ಕೆಲ್ಲಾರದಾಳೆ ಒದಗೈ ತಂದಾರ.
ಸಟ್ಟನೆಯ ದೋಟನ ಮುರಿದು ಆಗ್ಯಾನ ತಯಾರ.
ಸಟ್ಟನೆಯ ದೋಟನ ಮುರಿದು ಆಗ್ಯಾನ ತಯಾರ.
ಸರ್ವ ಸಾಹಿತ್ಯ ಬಣ್ಣದ ಜೋಳಿಗೆ ಬಗಲಿಗಾಕ್ಯಾರ, ಬಗಲಿಗಾಕ್ಯಾರ. ಸೋಮರಾಯ ಶಾಡ ಭಾವನ ಗುಡದಾಗಿರ್ತಾರ. ಏಳು ನೂರಕ್ಕೆಲ್ಲರೂ ಹೊಂದ ವಸ್ತು ಮಾಡ್ಯಾರ.
ಪರಮತವರೆಗೆ ಬರಗಾಲ ಬಂತ ಬಂತ ಬಂದರವಾರ. ಪರಮತವರೆಗೆ ಬರಗಾಲ ಬಂತ ಬಂತ ಬಂದರವಾರ. ಏಳನೂರ ಕೇಳಾರ, ಏಳನೂರ ಕೇಳಾರ. ಸೋಮರಾಯ ಸಾಡ ಭಾವನ ಗುಡದಾಗಿರ್ತಾರ. ಏಳನೂರ ಕೆಲ್ಲರ ಹೇಳ ವಸ್ತು ಮಾಡಾರ.
ಮೊಳಕಾಲ ಮೊಳಕಾಲ ಹೊಂಕಾಲ ಹುಲಿ ಗೆಜಿತೂರಾಯಿ ಕಟ್ಟಾರ. ಬಂಗಾರ ಮಕದ ಮಕಮಾಲಿ ಟೊಪ್ಪಿಗೆ ಮಂಡಿಗೆ ದರ್ಶಾರ. ನಡೆದಾನ ಸಾರ ಮಾಡಿ ಅವಸರ ಹೊಂಟಾನ ದೇವರ.
ನಡೆದಾನ ಸಾರ ಮಾಡಿ ಅವಸರ ಹೊಂಟಾನ ದೇವರ.
ಜಾಡದಾವನ ಗುಡದಾಗ ಗುರುವ ನಿಜವಾಗಿಳದಾರ, ನಿಜವಾಗಿಳದಾರ. ಸೋಮರಾಯ ಶಾಡ ಭಾವನ ಗುಡದಾಗಿರತಾರ. ಏಳ ನೂರ ಕೆಲ್ಲರ ಎಲ್ಲ ವಸ್ತು ಮಾಡ್ಯಾರ.
ಪರಮತವರೆಗೆ ಬರಗಾಲ ಬಂತ ಬಂತ ಬಂದರವಾರ. ಪರಮತವರೆಗೆ ಬರಗಾಲ ಬಂತ ಬಂತ ಬಂದರವಾರ. ಏಳನೂರ ಕೇಳಾರ, ಏಳನೂರ ಕೇಳಾರ. ಸೋಮರಾಯ ಸಾಡ ಭಾವನ ಗುಡದಾಗಿರುತ್ತಾರ. ಏಳನೂರ ಕೆಲ್ಲರ ಎಲ್ಲ ವಸ್ತು ಮಾಡಾರ.
ಅದಕ್ಕೆ ಮಾತು.